ಕಾರ್ಮಿಕರ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಸಿಐಟಿಯುನ ಸಂಘಟನೆ ಇಂದು ಎಪಿಎಂಸಿಯ ಹಮಾಲರ ಕಚೇರಿಯಿಂದ ಮೆರವಣಿಗೆಯಲ್ಲಿ ಆಗಮಿಸಿ ನಗರದ ನೆಹರು ವೃತ್ತದಲ್ಲಿ ಮಾನವ ಸರಪಳಿ ನಿರ್ಮಿಸಿ ಬೃಹತ್ ಪ್ರತಿಭಟನೆಯನ್ನು ನಡೆಸಲಾಯಿತು. ಈ ವೇಳೆ ಮಾತನಾಡಿದ ಸಂಘಟನೆಯ ಪ್ರಧಾನ ಕಾರ್ಯದರ್ಶಿ ಟಿ ತಿಪ್ಪೇಸ್ವಾಮಿ, ಕೇಂದ್ರ ಸರ್ಕಾರ ಅಭಿವೃದ್ಧಿ ಹೆಸರಿನಲ್ಲಿ ಕಾರ್ಮಿಕರನ್ನ ಕಾರ್ಪೊರೇಟ್ ಕಂಪನಿಗಳ ಸೇವಕರನ್ನಾಗಿ ಮಾಡಲು ಇಪ್ಪತ್ತೊಂಬತ್ತು ಪ್ರಮುಖ ಕಾನೂನುಗಳನ್ನು ನಾಲ್ಕು ಸಂಹಿತೆಗಳಲ್ಲಿ ರೂಪಿಸಿದ್ದು, ಮುಂದಿನ ದಿನಗಳಲ್ಲಿ ಭಾರತದ ಶೇಕಡ ಎಪ್ಪತ್ತರಷ್ಟು ಕಾರ್ಮಿಕರು ಕಾರ್ಮಿಕ ಕಾನೂನುಗಳು ಅನ್ವಯವಾಗುವುದಿಲ್ಲ. ಸಂಘ ಕಟ್ಟುವ ಹಕ್ಕು, ಬೇಡಿಕೆಯ ಹಕ್ಕು, ಒಪ್ಪಂದ ಏರ್ಪಡಿಸುವ ಹಕ್ಕು ಹಾಗೂ ಮುಷ್ಕರದ ಹಕ್ಕನ್ನು ನಿರಾಕರಿಸಲಾಗಿದ್ದು, ಕೆಲಸದ ಅವಧಿಯನ್ನು ಎಂಟು ಗಂಟೆಯಿಂದ ಹನ್ನೆರಡು ಗಂಟೆಗೆ ಹೆಚ್ಚಿಸಲು ಈ ಸಂಹಿತೆಗಳಲ್ಲಿ ತಿದ್ದುಪಡಿ ತರಲಾಗಿದ್ದು, ಸಾಮೂಹಿಕ ಭದ್ರತೆಯ ಭಾಗವಾಗಿ ನಿವೃತ್ತಿಯಾದ ಕಾರ್ಮಿಕರಿಗೆ ಕನಿಷ್ಠ ಒಂಬತ್ತು ಸಾವಿರ ನಿವೃತ್ತಿ ವೇತನ ನೀಡುವ ಬದಲಿಗೆ ಇಎಸ್ಐ ಮತ್ತು ಪಿಎಫ್ ಅನ್ವಯ ಸ್ವಾತಂತ್ರ್ಯವನ್ನು ಮಾಲೀಕರಿಗೆ ನೀಡಲಾಗಿದ್ದು, ಇದರಿಂದ ಐಎಲ್ಸಿಯನ್ನ ಕಡೆಗಣಿಸುವ ಮುಖಾಂತರ ಮೋದಿ ಸರ್ಕಾರ ತನ್ನ ಸರ್ವಾಧಿಕಾರವನ್ನು ಪ್ರದರ್ಶಿಸುತ್ತಿದೆ ಎಂದು ಆಕ್ರೋಶ ಹೊರಹಾಕಿದರು. ಈ ವೇಳೆ ಪೊಲೀಸರು ಕಾರ್ಯಕರ್ತರನ್ನ ಬಂಧಿಸಿ ನಂತರ ಬಿಡುಗಡೆಗೊಳಿಸಿದರು.
ಎಫ್ ಆರ್ ಎಸ್ ನಾವು ಬೇಡ ಅಂತೇಳಿ ನಮ್ಮ ಇಡೀ ಸಿ I ಟಿನ ಒಂದು ರಾಜ್ಯದಾದ್ಯಂತ ಹೋರಾಟದಲ್ಲಿ ನಾವು ಖಂಡಿಸ್ತಾ ಇದೀವಿ ಎಫ್ ಆರ್ ಎಸ್ನ. ಯಾಕಂದ್ರೆ ನಮಗೆ ಟಿ ಎಚ್ ಆರ್ ಕೊಡ್ತೀವಿ ಬೇಕಿದ್ರೆ. ನಾವು ಮನೆ ಮನೆಗೆ ಹೋಗಿ ಫೋಟೋ ಕ್ಯಾಪ್ಚರ್ ಮಾಡೋಕ್ಕಾಗಲ್ಲ. ಪ್ರತಿ ತಿಂಗಳು ಫೋಟೋ ಕ್ಯಾಪ್ಚರ್ ಮಾಡ್ಬೇಕಂತೆ. ಅವೇ ನನ್ನ ಐಫೋನ್ ಕೊಟ್ಟಿದಾರ ನಮಗೆ? ಕೊಟ್ಟಿರೋದು ಒನ್ ಜಿ, ಒಂದೂವರೆ ಜಿ, ಫೈವ್ ಜಿ ಕೊಟ್ಟಿದಾರ ಬಿಡಪ್ಪ. ಇಪ್ಪತ್ತು ಸಾರಿ ಫೋಟೋ ಕ್ಯಾಪ್ಚರ್ ಮಾಡಿದ್ರು ಫೋಟೋ ತಗೊಳಲ್ಲ. ಇಪ್ಪತ್ತು ಸಾರಿ ಒ ಟಿ ಪಿ ಹೇಳಿದ್ರು ಒ ಟಿ ಪಿ ತಗೊಳಲ್ಲ. ಹೋಗಿ ಕಾರ್ ನಾವು ಫಲಾನುಭವಿಗಳು ಮನೆಗೆ ಹೋದಾಗ ಅವ್ರ ಮನೆಯವರು ಗಂಡು ಮಕ್ಕಳು ಹೊರಗಡೆ ಕೆಲ್ಸಕ್ಕೆ ಹೋಗಿರ್ತಾರೆ. ಏನಮ್ಮ ನಿಮ್ಗೆ ಆಗ್ಲೆಲ್ಲ ಒ ಟಿ ಪಿ ಆಗ್ಬೇಕು. ಆದ್ರೆ ಬೇರೆ ಇವಾಗ ಫೋನ್ಗಳಿಗೆಲ್ಲ ಒ ಟಿ ಪಿಗಳು ಹೇಳ್ತೀರಾ, ಸೈಬರ್ ಅಪರಾಧಿಗಳು ಒ ಟಿ ಪಿಗಳು ಕೇಳ್ತಾರೆ, ಹೇಳ್ಬೇಡ್ರಿ ಅಂತ. ಒ ಟಿ ಪಿ ಕೊಡಕ್ಕೆ ಅನುಮಾನ ಪಟ್ಟು ನಮ್ಮನ್ನ ಕಳ್ಳರ ಥರ ನೋಡ್ತಾ ಇದಾರೆ. ಅದ್ರಾಗ ತಿನ್ನೋದೇನೈತೆ? ನಾವು ಫೋಟೋ ಕ್ಯಾಪ್ಚರ್ ಮಾಡಿ ಇವ್ರಿಗೆಲ್ಲ ಹೊಂದ್ಸಿ ಅದ್ರಾಗ ತಿನ್ನೋದೇನೋ ಇದ್ರೆ ಬಿಡಪ್ಪ ಅನ್ನೋದು ಸರಿ. ಆದ್ರೂ ಸಮೇತ ಈ ಒಂದು ಕೆಲಸನ ನಾವು ಎಫ್ ಆರ್ ಎಸ್ನ ಇಡೀ ರಾಜ್ಯದಂತ ಆ, ನಡೀತಕ್ಕಂಥ ಹೋರಾಟದಲ್ಲಿ ಹೋರಾಟದಲ್ಲಿ ನಾವು ಎಫ್ ಆರ್ ಎಸ್ ಮಾಡೋದನ್ನ ಖಂಡಿಸ್ತೀವಿ. ನಾವು ಈ ಮೂಲಕ ಹೇಳೋದಿಷ್ಟ, ನಮಗೆ ನಮ್ಮ ಕೆಲಸ ಎಷ್ಟೈತೋ ಅಷ್ಟು ಮಾಡಕ್ ಬಿಡ್ರಿ. ನೀವು ಕೊಡೋದೇನು ಹನ್ನೆರಡು ಸಾವಿರ ರೂಪಾಯಿ ಸಂಬಳಕ್ಕೆ ನಾನ್ನೂರು ರೂಪಾಯಿ ಕೂಲಿ ಬೀಳುತ್ತೆ. ನಾನು ರಾತ್ರಿ ಆಗ್ಲೂ ಕೆಲಸ ಮಾಡ್ರಿ ಅಂದ್ರೆ ಎಷ್ಟಂತ ಮಾಡಕ್.